ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಅತಿ ಹೆಚ್ಚು ಸೀಟುಗಳನ್ನು ಗೆದ್ದಿದೆ. ಮುಂಬರುವ ದಿನಗಳಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದು ನಿಶ್ಚಿತ. ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸೇವಾದಳ ಉಪಾಧ್ಯಕ್ಷರಾದ ಜಾಕೀರ್ ಹುಸೇನ್ ಸುದ್ದಿಗಾರರೊಂದಿಗೆ ತಿಳಿಸಿದರು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಫಲಿತಾಂಶ ನಿಮ್ಗೆ ತೃಪ್ತಿಕರ ಆಗಿದೆಯಾ?
ಸತ್ಯವಾಗ್ಲೂ ಈ ದೇಶದಲ್ಲಿ ಏನು ಜನ ಆದೇಶ ಕೊಟ್ಟಿದ್ದಾರೆ, ಅದು ನ್ಯಾಯಯುತ ಆದೇಶವಾಗಿದೆ. ಶ್ರೀಯುತ ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ಒಂದು ಪಟ್ಟ ಶ್ರಮದ ಪ್ರತಿಫಲವಾಗಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಆ ಐದು ಗ್ಯಾರಂಟಿಗಳು ಎಲ್ಲರೂ ಸದುಪಯೋಗ ತಗೊಂಡಿದ್ದಾರೆ. ವಿಶೇಷವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಏನಿದೆ, ಅವು ನಾವು ಐದಕ್ಕೈದು ಗೆದ್ದಿದ್ದೀವಿ. ಅದಕ್ಕೆ ಶ್ರೀಯುತ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮಲ್ಲಿಕಾರ್ಜುನ್ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯ ಅವರ ಒಂದು ಪ್ರತಿ ಜಿಲ್ಲೆಯಲ್ಲಿ ಅವರೇನು ವಿಸಿಟ್ ಮಾಡಿ ನಮ್ಮ ಸಂಘಟನೆ ಬಲಪಡಿಸಲು ಅವರು ಕೆಲಸ ಮಾಡಿರ್ತಕ್ಕಂಥ ಪ್ರತಿಫಲ ಸಿಕ್ಕಿದೆ. ನಮ್ಮ ಭಾಗದ ಜನ ಬರಾಬ್ಬರಿ ಎಲ್ಲರೂ ನ್ಯಾಯಯುತವಾಗಿ ವೋಟ್ ಮಾಡಿದ್ದಾರೆ.
ಸರ್, ಒಂದು ಸೀಟ್ ಗೆದ್ದಿತ್ತು ಹತ್ತೊಂಬತ್ತರಲ್ಲಿ, ಇಪ್ಪತ್ನಾಲ್ಕು ಒಂಬತ್ತು ಸೀಟ್ ಗೆದ್ರು ನಿಮ್ಗೆ ತೃಪ್ತಿ ಇಲ್ಲ ಅಲ್ಲ ಸರ್?
ತೃಪ್ತಿ ಇದೆ, ತೃಪ್ತಿ ಇಲ್ಲ ಅನ್ನೋ ಪ್ರಶ್ನೆ ಇಲ್ಲ. ನಮ್ಮದು ಉದ್ದೇಶ ಹದಿನೆಂಟರಿಂದ ಇಪ್ಪತ್ತಾಗಬೇಕಿತ್ತು. ಈ ರಾಜ್ಯದ ಜನತೆಗೆ ಎಲ್ಲ ರೀತಿ ಸೌಲಭ್ಯಗಳು ಕೊಟ್ಟಿದ್ದಾರೆ. ನೌಕರರ ವರ್ಗಕ್ಕೆ ವರ್ಗಕ್ಕೆ ಏಳನೇ ವೇತನ ಆಯೋಗದ ಸಹಿತ ನಮ್ಮ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ಇಂತಿಂಥ ಹಲವಾರು ಯೋಜನೆಗಳನ್ನು ಜನರು ಕೊಟ್ಟರು ಸಹಿತ ಜನ ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ.
ಮೋದಿಯವರು ಪ್ರಚಾರದ ವೇಳೆಯಲ್ಲಿ ನಾನು ಅತಿ ಹೆಚ್ಚು ಸೀಟ್ಗಳನ್ನು ದೇಶದಲ್ಲಿ ಗೆಲ್ತೀವಿ ಅಂತ ಹೇಳಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡ್ರಿ, ಜನರ ತೀರ್ಪು ಯಾವಾಗಲೂ ಅವ್ರು ಹೇಳಿರ್ತಕ್ಕಂಥದ್ದು ಅವ್ರಿಗೆ ಗೊತ್ತಾಯ್ತು. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಈ ಹಂತದಲ್ಲಿ ಅವ್ರಿಗೆ ಮೈನಸ್ ಆಗ್ತಾ ಹೋಯ್ತು. ಆ ಮೈನಸ್ ಆಗ್ತಕ್ಕಂಥ ಹಂತದಲ್ಲಿ ಏನಾಯ್ತು, ಮೋದಿಯವರು ತಮ್ಮ ಹೊಸ ಒಂದು ಅಸ್ತ್ರ ಬಿಟ್ರು. ನಾಲ್ಕು ನಾಲ್ಕುನೂರು ನಮ್ದು ಬರುತ್ತೆ, ಚಾರ್ ಸೌ ಪಾರ್, ಚಾರ್ ಸೌ ಪಾರ್ ಅಂತ ಹೇಳಿ. ಆಮೇಲೆ ಈ ಪತ್ರಿಕಾ ಮಿತ್ರರು, ತಾವು ದಯಮಾಡಿ ತಪ್ಪು ತಿಳ್ಕೊಬೇಡಿ, ಪತ್ರಿಕಾ ಮಿತ್ರರಿಗೆ ಪ್ರತಿಯೊಬ್ಬರಿಗೂ ಒಂದು ತಮ್ಮದೇ ಆದ ಒಂದು ಬೆಲೆಗಳಿರ್ತವೆ. ಆ ಮೌಲ್ಯವನ್ನು ಕುಸಿಯುವಂಗೆ ಮಾಡಿದ್ದಾರೆ ಪತ್ರಿಕಾ ರಂಗದವರು. ಅವ್ರು ಏನ್ ಮಾಡಿದ್ರು, ಅಡ್ವಾನ್ಸ್ ಆಗಿ ಎಲ್ಲಾ ಚಾರ್ ಸೌ ಪಾರ್, ಚಾರ್ ಸೌ ಪಾರ್ ಅಂತ ಸುಮ್ ಸುಮ್ಮನೆ ಎಕ್ಸಿಟ್ ಪೋಲ್ಗಳನ್ನು ಮಾಡಿ ತಮ್ಮ ವಿಶ್ವಾಸವನ್ನು ಜನರ ಹತ್ರ ಕಳ್ಕೊಂಬಿಟ್ಟಿದ್ದಾರೆ ಅವರು.
ಆಗುತ್ತಾ ಜಾಕೀರ್ ಅವರು?
ನೋಡಿ, ಅದು ಸರ್ಕಾರ ಮಾಡೋದು ಅವರವರ ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಮಂಡಲದಲ್ಲಿ ಇರ್ತಕ್ಕಂಥ ಮಿತ್ರ ಪಕ್ಷಗಳು ಸರ್ಕಾರದಿಂದ ನಡೀತದೆ. ಅವರಲ್ಲಿ ಏನಾದರೂ ಸಮಸ್ಯೆಗಳಾದರೆ ಈ ಮೊದಲು ನೋಡಿದಿರಿ ನೀವು, ಅವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾಗ ಯಾರಿಗೂ ಮಾತಾಡ್ತಿದ್ದಿಲ್ಲ ಮೋದಿ ಅವರು. ಈಗ ಅವ್ರಿಗೆ ಪ್ರತಿಯೊಬ್ಬರಿಗೂ ಬಂದ ತಕ್ಷಣ ಎದ್ದು ನಿಂತು ಗೌರವ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಈ ಚಕ್ರ ಏನಿದೆ, ಕಾಲಚಕ್ರ, ಇದು ಯಾರ ಕೈಯಲ್ಲಿ ನಿಲ್ಲೋದಿಲ್ಲ. ಇದು ಒಂದಿಲ್ಲ ಒಂದು ದಿವಸ, ಅಂದ್ರೆ ಇನ್ನು ಸಣ್ಣ ಬಹಳ ದಿನಗಳಿಲ್ಲ, ನಮ್ಗೆ ಬರುತ್ತೆ. ನಮ್ಮ ರಾಜ್ಯದ ನಾಯಕರು ಏನು ಶ್ರಮ ಪಟ್ಟಿದ್ದಾರೆ, ರಾಷ್ಟ್ರ ನಾಯಕರು ಏನು ಶ್ರಮ ಪಟ್ಟಿದ್ದಾರೆ, ಅದಕ್ಕೆ ನಾವು ನಿರೀಕ್ಷಿಸಿದ್ದೇವೆ. ಇನ್ನು ಬಹಳ ಅಂದ್ರೆ ಒಂದು ವರ್ಷದಲ್ಲಿ ನಾವು ನಮ್ಮ ಈ ದೇಶದ ಪ್ರಧಾನಿಗಳನ್ನಾಗಿ ಕಾಂಗ್ರೆಸ್ ಪಕ್ಷದಿಂದ ಕಾಣ್ತೀವಿ ಅಂತ ನಮಗೆ ಒಂದು ಒಂದು.